ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my YouTube channel Tasty Tales by Mala. ನಾವು ಇವತ್ತು ಮಾಡುವ ರೆಸಿಪಿ chicken Biryani, ರೆಸ್ಟೋರೆಂಟ್ ಸ್ಟೈಲಲ್ಲಿ ಮಾಡುವಂತಹ chicken Biryani ನಮ್ಮ ಮನೆಯಲ್ಲೇ ನಾವೇ ಸ್ವಂತವಾಗಿ ಅದೇ ಥರ ಟೇಸ್ಟಿಯಾಗಿ ಹೇಗೆ ಮಾಡೋದು ಅಂತ ನಾವು ಈ ವಿಡಿಯೋಲ್ಲಿ ನೋಡೋಣ ಬನ್ನಿ. ಈ ವಿಡಿಯೋ ಕೊನೆವರೆಗೂ ನೋಡಿ, ತುಂಬ ಚೆನ್ನಾಗಿರುತ್ತೆ. ಸೊ ಫಸ್ಟಿಗೆ ಚಿಕನ್ ತೊಗೊಂಡಿದ್ದೀನಿ ನಾನಿಲ್ಲಿ. ನಾನು ಬರೀ ಲೆಗ್ ಪೀಸ್ ತೊಗೊಳ್ತಾ ಇದ್ದೀನಿ. ನೀವು ಬೇಕಾದ್ರೆ ಯಾವ ಚಿಕನ್ ಆದರೂ ಯೂಸ್ ಮಾಡ್ಕೋಬೋದು. ನಾನಿಲ್ಲಿ ಲೆಗ್ ಪೀಸನ್ನು ಈ ಥರ ಕಟ್ ಕಟ್ ಮಾಡಿ ಚಿಕ್ಕ ಚಿಕ್ಕದಾಗಿ ಸ್ವಲ್ಪ ಘಾಟ್ ಮಾಡಿ ಇಟ್ಕೊಂಡಿದ್ದೀನಿ. ಯಾಕಂದರೆ ನಾವು ಹಾಕೋ ಮಸಾಲ ಚೆನ್ನಾಗಿ ಹಿಡೀಲಿ ಅಂದ್ಬಿಟ್ಟು. ಸೊ ಅದನ್ನು ಇವಾಗ ನಾವೆಲ್ಲನೂ ಹಾಕೋಣ ಒಂದೊಂದಾಗಿ. ಸ್ವಲ್ಪ ಸಾಲ್ಟು 1 ಟೇಬಲ್ ಸ್ಪೂನ್ ಸಾಲ್ಟನ್ನು ಸೇರಿಸ್ಕೊಳ್ತಾ ಇದ್ದೀನಿ ನಾನಿಲ್ಲಿ. ಇಲ್ಲಿ ಸಾಲ್ಟ್ ಹಾಕೋದ್ರಿಂದ ಚಿಕನ್ಗೆ ಒಳ್ಳೆ ಟೆಂಡರಾಗಿ ಇರುತ್ತೆ ಮತ್ತು ಸಾಫ್ಟ್ ಬರುತ್ತೆ. ಜಿಂಜರ್ ಗಾರ್ಲಿಕ್ ಪೇಸ್ಟು ಫ್ರೆಶ್ಶಾಗಿ ರುಬ್ಕೊಂಡಿರೋದು ಹಾಕ್ಕೊಂಡಿದ್ದೀನಿ. ಧನಿಯಾ powder 2 spoon, chilli powder 1 spoon, biryani powder 1 spoon ಮತ್ತು ಗರಂ ಮಸಾಲ ಒಂದು ಸ್ವಲ್ಪನೂ ಹಾಕ್ಕೊಂಡು ಅಚ್ಕಾರದ ಪುಡಿ ಒಂದು 1/4 ಟೀ ಸ್ಪೂನು ಸೇರಿಸ್ಕೊಂಡು ಈಗ ಎಲ್ಲನೂ ಚೆನ್ನಾಗಿ ಒಂದೊಂದಾಗಿ ಸೇರಿಸ್ಕೊಳ್ಳೋಣ. ನೋಡಿ, ಅರಿಶಿನ ಪುಡಿ ಒಂದು ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ ಮತ್ತು ಫ್ರೈಡ್ ಆನಿಯನ್ಸನ್ನು ಸೇರಿಸ್ಕೊಳ್ತಾ ಇದ್ದೀನಿ ಒಂದು ಸ್ವಲ್ಪ. ಒಂದು ಚಿಕ್ಕದಾಗಿ ಪುದೀನ ಒಂದು ಸ್ವಲ್ಪ ಹಾಕ್ಕೊಂಡು, ನಿಮಗೆ ಜಾಸ್ತಿ ಇದ್ದರೆ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಮತ್ತು ಕೊತ್ತಂಬರಿ ಸ್ವಲ್ಪ ಹಾಕ್ಕೊಂಡು ಮತ್ತು ಗಟ್ಟಿ ಮೊಸರನ್ನ ಒಂದು 2 ಟೇಬಲ್ ಸ್ಪೂನು ಸೇರಿಸ್ಕೊಳ್ತಾ ಇದ್ದೀನಿ. ಈ ಮೊಸರು ಹಾಕೋದ್ರಿಂದ, ಈ ಸಾಲ್ಟು ಮೊಸರು ಹಾಕೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಮತ್ತು ಲೆಮನ್ ಜ್ಯೂಸು 1 ಟೇಬಲ್ ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಎಲ್ಲನೂ ಒಂದು ಸ್ವಲ್ಪ ಚೆನ್ನಾಗಿ ಕಲಸಿ ಮಸಾಜ್ ಥರ ಮಾಡಿಬಿಡಿ. ಈ ಚಿಕನ್ಗೆ ನಾವು ಹಾಕಿರುವಂತಹ ಎಲ್ಲ ಮಸಾಲೆನೂ ಹಿಡಿದು ಸಾಫ್ಟ್ ಆಗಬೇಕು. ಅದಕ್ಕಾಗಿ ನಾವು ಮೊಸರನ್ನು ಸಾಲ್ಟು ಇಂಪಾರ್ಟೆಂಟು ಸೇರಿಸ್ಕೊಳ್ತಾ ಇದ್ದೀವಿ. ಸ್ವಲ್ಪನೇ ಸ್ವಲ್ಪ ಮೊಸರು ಕಲಸಿದ್ವಲ್ಲ, ಅದನ್ನು ನೀರನ್ನು ಹಾಕ್ಕೊಂಡು ಎಲ್ಲನೂ ಕಲಿಸ್ಬಿಟ್ಟು ರೆಫ್ರಿಜಿರೇಟಲ್ಲಿ ಇಲ್ಲ ಅಥವಾ ಹೊರಗಡೆ ಆದರೂ 1 ಅವರ್ ಅದನ್ನು ಸೈಡ್ಗೆ ಇಟ್ಬಿಡಿ, ಮ್ಯಾರಿನೇಟ್ ಆಗುತ್ತೆ. ನಾವಿವಾಗ ಒಂದು ಕುಕ್ಕರ್ ತೊಗೊಂಡು ಒಂದು 4 ಟೇಬಲ್ ಸ್ಪೂನು ಆಯಿಲನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಅದಕ್ಕೆ ನಾವು ಹೋಲ್ ಬಿರಿಯಾನಿ ಸ್ಪೈಸಸನ್ನು ನೋಡಿ ಒಂದಿಷ್ಟು ಹಾಕ್ಕೊಂಡಿದ್ದೀನಿ. ಹಿಂಗೆ ಹಾಕ್ಕೊಳ್ಳೇಬೇಕು. ನಿಮಗೆ 1 kg chicken ಬರಬೇಕು ಅಂದರೆ ಇಷ್ಟು ಹಾಕ್ಕೊಳ್ಳೇಬೇಕು ಸ್ಪೈಸಸನ್ನು. ಬಿರಿಯಾನಿ ಸ್ಪೈಸಸನ್ನೆಲ್ಲ ಸೇರಿಸ್ಕೊಳ್ತಾ ಇದ್ದೀನಿ. ಮತ್ತು ಆನಿಯನ್ಸು ಒಂದೆರಡು ಅಥವಾ 3 ಆನಿಯನ್ಸನ್ನು ಸೇರಿಸ್ಕೊಳ್ಳಿ. ನಾನಿಲ್ಲಿ ದೊಡ್ಡ ಸೈಜು 2 ಆನಿಯನ್ಸನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಆನಿಯನ್ಸು ಗೋಲ್ಡನ್ ಬ್ರೌನ್ ಬರೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಆನಿಯನ್ಸು ಚೆನ್ನಾಗಿ ಫ್ರೈ ಆಗಬೇಕು. ನೋಡಿ, ಈ ಥರ ಗೋಲ್ಡನ್ ಟರ್ನ್ ಆಗ್ತಿದೆಯಲ್ವ, ಆ ಟೈಮಲ್ಲಿ ನಾವು ಟೊಮೊಟೊನ ಸೇರಿಸ್ಕೊಳ್ತಾ ಇದ್ದೀನಿ. ಟೊಮೊಟೊನು ನಾನು 2ರಿಂದ 3 ಟೊಮೊಟೊ ಸೇರಿಸ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಕಟ್ ಮಾಡಿಕೊಂಡು ಹಾಕ್ಕೊಳ್ಳಿ. ಜಿಂಜರ್ ಗಾರ್ಲಿಕ್ ಪೇಸ್ಟು ನೋಡಿ ಫ್ರೆಶ್ಶಾಗಿ ಆವಾಗೇ ಗ್ರೈಂಡ್ ಮಾಡ್ಕೊಂಡು ಹಾಕ್ಕೊಳ್ಳಿ, ತುಂಬ ಒಳ್ಳೆ ಫ್ಲೇವರ್ ಕೊಡುತ್ತೆ ನಮಗೆ. ನೋಡಿ, tomato, ginger garlic paste, onion ಎಲ್ಲ ಚೆನ್ನಾಗಿ ಸಾಫ್ಟ್ ಆಗ್ತಿದೆ. ಇವಾಗ ನಾವು 1 ಅವರ್ ಎತ್ತಿಟ್ಕೊಂಡಿದ್ವಲ್ಲ ಮ್ಯಾರಿನೇಟ್ ಮಾಡಿ ಚಿಕನ್ನ, ಅದನ್ನು ಸೇರಿಸ್ಕೊಳ್ತಾ ಇದ್ದೀನಿ ನಾನಿಲ್ಲಿ. ನೋಡಿ, ಎಲ್ಲನೂ ಸೇರಿಸ್ಕೊಂಡು ಒಂದ್ಸರಿ ಚೆನ್ನಾಗಿ ಕಲಿಸ್ಕೊಳ್ಳಿ. ಈ ಮ್ಯಾರಿನೇಟ್ ಮಾಡೋದ್ರಿಂದ ಒಳ್ಳೆ ಟೆಂಡರ್ ಕೊಡುತ್ತೆ ಮತ್ತು ಸಾಫ್ಟಾಗಿ ಇರುತ್ತೆ. ಅದಕ್ಕಾಗಿ ನಾನು 1 ಅವರ್, ನಿಮ್ಮ ಟೈಮ್ ಇಲ್ಲ ಅಂದರೆ ಅಟ್ಲೀಸ್ಟ್ 20 to 30 minutes ಆದರೂ ಇದನ್ನು ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಒಂದು ಸ್ವಲ್ಪ ನೀರು, ಒಂದು 1/4 ಟೀ ಸ್ಪೂನ್ ನೀರನ್ನ ಸೇರಿಸ್ಕೊಳ್ತಾ ಇದ್ದೀನಿ ಅಷ್ಟೇ ನಾನಿಲ್ಲಿ. ಎಲ್ಲನೂ ಒಂದು ಸರಿ ಚೆನ್ನಾಗಿ ಕಲಿಸ್ಕೊಳ್ಳಿ. ನೋಡಿ, ಎಲ್ಲನೂ ಅವು ಮಸಾಲೆ ಎಲ್ಲ ಹಿಡಿಬೇಕು, ಆ ಥರ ಕಲಿಸ್ಕೊಂಡು ನಾವಿದಕ್ಕೆ ಸಾಲ್ಟನ್ನ ಅಡ್ಜಸ್ಟ್ ಮಾಡ್ಕೊಳ್ತಾ ಇದ್ದೀವಿ. ಮಾಡಿಕೊಂಡು ನಾನಿವಾಗ ಬರೀ ಚಿಕನನ್ನೇ 1-2 ವಿಜಿಲ್ಸು ನಾನು ಬೇಯಿಸ್ಕೊಳ್ತಾ ಇದ್ದೀನಿ. ಏಕೆಂದರೆ ಅದು ಚೆನ್ನಾಗಿ ಸಾಫ್ಟ್ ಆಗುತ್ತೆ ಅಂದ್ಬಿಟ್ಟು. ನೋಡಿ, ಒಂದು 2 ವಿಜಿಲ್ಸು ಬರೋವರೆಗೂ ವೆಯ್ಟ್ ಮಾಡಬೇಕು. 2 ವಿಜಿಲ್ಸ್ ಬಂದಮೇಲೆ ಸಾಫ್ಟ್ ಆಗುತ್ತೆ. ಸ್ವಲ್ಪ ಕುಕ್ಕರ್ನ ಆಫ್ ಮಾಡಿಬಿಡು ಈ ಸೈಡ್ಗೆ ಇಟ್ಬಿಟ್ಟು ಕುಕ್ಕರ್ನ. ಇವಾಗ ನಾವು ರೈಸನ್ನು ನೆನೆಸ್ಕೊಳ್ಳೋಣ. ನೋಡಿ, ಬಾಸ್ಮತಿ ರೈಸು ನಾನಿಲ್ಲಿ 100 ಗ್ರಾಮ್ಸ್ ತೊಗೊಂಡಿದ್ದೀನಿ. ಸೊ ಕಪ್ ಗ್ಲಾಸ್ ಲೆಕ್ಕ ಆದರೆ ನಾನು 1.5 ಗ್ಲಾಸ್ ಇಲ್ಲ 1.5 ಕಪ್ ತೊಗೊಳ್ತಾ ಇದ್ದೀನಿ. ಇದನ್ನು ಚೆನ್ನಾಗಿ ಒಂದು 2-3 ಸರಿ ವಾಶ್ ಮಾಡಿ ಮತ್ತು 1 ಅವರು ನೆನೆಸಿಟ್ಕೋಬೇಕು. ಇದಕ್ಕೆ ಸೈಡ್ಗೆ ಇಟ್ಕೊಬೇಡಿ. ಒಂದು ಪ್ರೆಷರ್ ಕುಕ್ಕರ್ ಎಲ್ಲ ಪ್ರೆಷರ್ ಹೋಗೋವರೆಗೂ ಇದನ್ನು ನೆನೆಯುತ್ತೆ. ಸೊ ಅಷ್ಟೊತ್ತಿಗೆ ನಾವು ಪ್ರೆಷರ್ ಕುಕ್ಕರ್ನ ತೆಗೆದು ನೋಡೋಣ. 1 ಅವರ್ ಆಯ್ತಲ್ವ ನೋಡಿ, ತೆಗೆದು ನೋಡಿದ್ರೆ ಈ ಥರ ಚಿಕನ್ ಸಾಫ್ಟ್ ಆಗುತ್ತೆ. ಯಾಕಂದರೆ ಚಿಕ್ಕ ಮಕ್ಕಳು ಮತ್ತು ದೊಡ್ಡವ್ರಿಗೆ ತುಂಬ ಈಸಿಯಾಗಿ ಡೈಜೆಷನ್ ಆಗುತ್ತೆ. ಮತ್ತು ಇದು ಈ ಥರ ಮಾಡೋದ್ರಿಂದ ನಾವು ಚಿಕನ್ಗೆ ಕೂಡ ಈ ಮಸಾಲೆ ಎಲ್ಲ ಹಿಡಿದು ನಾರ್ಮಲ್ಗಿಂತ ಎಕ್ಸ್ಟ್ರಾ ಫ್ಲೇವರ್ ಆಗಿ ಟೇಸ್ಟಾಗಿ ಬರುತ್ತೆ. ಅದಕ್ಕಾಗಿ ನಾನು ಮುಂಚೆನೇ ಒಂದು ಸರಿ ರೈಸ್ ಹಾಕ್ದಿರ ಬೇಯಿಸ್ಕೊಳ್ತಾ ಇದ್ದೀನಿ. ಈಗ ಲೋ ಫ್ಲೇಮಲ್ಲಿ ಕುಕ್ಕರ್ನ ಇಟ್ಕೊಂಡು, ಸೊ ಆ ಫ್ಲೇಮನ್ನು ಇಟ್ಕೊಂಡು ಲೋ ಫ್ಲೇಮಲ್ಲಿ ನಾವು ನೆನೆಸಿರುವಂತಹ ಬಾಸ್ಮತಿ ರೈಸನ್ನು ಸೇರಿಸ್ಕೊಳ್ತಾ ಇದ್ದೀವಿ. ಇದರಲ್ಲಿ ಒಂದೇ ಸರಿ ಮಾಡ್ಕೋಬೇಕು ಅಂದರೆ ಚಿಕನ್ನು ಫುಲ್ಲು ಟೆಂಡರಾಗಿ ಸಾಫ್ಟಾಗಿ ಇದ್ದರೆ ಮಾತ್ರ ಹಾಕ್ಕೊಳ್ಳಿ, ಇಲ್ಲಾಂದರೆ ಈ ಥರ ಮಾಡ್ಕೊಳ್ಳಿ, ಒಳ್ಳೆ ಫ್ಲೇವರ್ ಇರುತ್ತೆ ಮತ್ತು ಯಾವುದೇ ರೀತಿ ಕಂಪ್ಲೇಂಟ್ ಇರೋಲ್ಲ, ಚಿಕನ್ ಬೆಂದಿಲ್ಲ ಆ ಥರ ಏನೂ ಇರೋದಿಲ್ಲ. ಅದಕ್ಕಾಗಿ ಫಸ್ಟ್ ಒಂದು ವಿಷಿಲ್ ಅಥವಾ 2 ವಿಷಿಲ್ ಹಾಕ್ಸ್ಕೊಂಡು ಮತ್ತೆ ರೈಸನ್ನು ಹಾಕ್ಕೊಂಡು ಮತ್ತು ಫ್ರೈಡ್ ರೈಸು, ಕೊತ್ತಂಬರಿ ಸೊಪ್ಪು, ಗರಂ ಮಸಾಲ, ನಿಮ್ಗೆ ಏನೇನು ಕಮ್ಮಿ ಆಗಿದೋ ಈ ಟೈಮಲ್ಲೇ ನೀವು ಅಡ್ಜಸ್ಟ್ ಮಾಡ್ಕೋಬೇಕು. ಎಲ್ಲನೂ ಅಡ್ಜಸ್ಟ್ ಮಾಡಿಕೊಂಡು ವಾಟರ್ನ ನೋಡ್ಕೊಂಡು ಹಾಕ್ಕೊಳ್ಳಿ. ಆಲ್ರೆಡಿ ಚಿಕನಲ್ಲಿ ಒಂದು ಸ್ವಲ್ಪ ವಾಟರ್ ಇದೆ. ನಾನು 1.5 ಗ್ಲಾಸ್ಗೆ 1.5 ಮಾತ್ರನೇ ಹಾಕ್ಕೊಳ್ತಾ ಇದ್ದೀನಿ, ಯಾಕಂದರೆ ಆಲ್ರೆಡಿ ಅದರಲ್ಲಿ ತುಂಬ ವಾಟರ್ ಇದೆ. ಅದಕ್ಕಾಗಿ ವಾಟರ್ನ ನೋಡ್ಕೊಂಡು ಅಡ್ಜಸ್ಟ್ ಮಾಡ್ಕೊಳ್ಳಿ. ತುಂಬ ವಾಟರ್ ಆಗಿಬಿಟ್ರೆ ಮುದ್ದೆ ಮುದ್ದೆ ಥರ ಆಗಿಬಿಡುತ್ತೆ. ಸೊ ಸರಿಯಾಗಿ ಬರೋಲ್ಲ, ಫುಲ್ ಸಾಫ್ಟ್ ಆಗಿಬಿಡುತ್ತೆ. ಈಗ ಟೇಸ್ಟ್ ನೋಡ್ಕೊಳ್ಳಿ, ಸಾಲ್ಟನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಈ ಟೈಮಲ್ಲಿ ನಿಮ್ಗೆ ಏನೇನು ಕಮ್ಮಿ ಇದೆಯೋ ಎಲ್ಲನೂ ಅಡ್ಜಸ್ಟ್ ಮಾಡ್ಕೊಳ್ಳಿ. ಒನ್ಸ್ ಬಿರಿಯಾನಿ ಆದಮೇಲೆ ನೀವು ಏನು ಹಾಕಿದ್ರೂ ಆಗೋದಿಲ್ಲ. ನೋಡಿ, ನನಗೆ ಸಾಲ್ಟು ಮತ್ತು ಸ್ವಲ್ಪ ಖಾರ ಕಮ್ಮಿ ಇತ್ತು, ಅದಕ್ಕಾಗಿ ಸ್ವಲ್ಪ ಚಿಲ್ಲಿ ಪೌಡ್ರನ್ನು ಸಾಲ್ಟನ್ನು ಅಡ್ಜಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ನೋಡಿ, ಈಗ ಬಾಯ್ಲ್ ಆಗ್ತಾಯಿದೆಯಲ್ವ, ಈ ಸ್ಟೇಜಲ್ಲೇ ನಾವು ಲಿಡ್ಡನ್ನು ಕ್ಲೋಸ್ ಮಾಡಿಬಿಟ್ಟು ಒಂದು 2 ವಿಜಿಲ್ಸ್ ಬಂದರೆ ಸಾಕು. 1ರಿಂದ ಒಂದು 2 ವಿಜಿಲ್ಲು ಬಂದುಬಿಟ್ಟು ಒಂದು ಹಾಫ್ ಆನ್ ಅವರ್ ಬಿಟ್ಬಿಡಬೇಕು. ಹಾಫ್ ಆನ್ ಅವರ್ ಬಿಟ್ಬಿಟ್ಟು ನೋಡಿ, 2 ವಿಜಿಲ್ ಹಾಕ್ಸ್ಕೊಂಡು ನಾವು ಹಾಫ್ ಆನ್ ಅವರ್ ಬಿಟ್ಬಿಡಬೇಕು. ಹಾಫ್ ಆನ್ ಅವರ್ ಬಿಟ್ಟ ಮೇಲೆ ನಾವು ಪ್ರೆಷರೆಲ್ಲ ತೆಗೆದುಬಿಟ್ಟು ನೋಡಿ ಈ ಥರ ಚಿಕನ್ನು ರೆಡಿ ಆಗೋಯ್ತು. ಸೊ ಸಾಫ್ಟಾಗಿ ಚಿಕನ್ನು ಮನೆಯಲ್ಲೇ ರೆಸ್ಟೋರೆಂಟ್ ಸ್ಟೈಲಲ್ಲಿ ನಾವು ಆರಾಮಾಗಿ ಕೂತ್ಕೊಂಡು ಮನೆಯಲ್ಲೇ ಸರ್ವ್ ಮಾಡ್ಕೊಂಡು ಎಂಜಾಯ್ ಮಾಡ್ಕೋಬೋದು. ಇದರಿಂದ ಇದ್ರ ಜೊತೆ ರೈತಾನೂ ಇಟ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಸೊ chicken Biryani ನಿಮ್ಗೆ ಏನಾದರೂ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ನಮ್ಮ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. Thanks for watching.